ಹಾಯ್ ಫ್ರೆಂಡ್ಸ್, Umananda ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನಿಮಗಿಲ್ಲಿ ಸೌಂದರ್ಯ ಲಹರಿಯ ಶ್ಲೋಕ ಹಾಗೂ ಅರ್ಥಗಳನ್ನು ಹಾಕ್ತಾ ಇದ್ದೀನಿ.
ಶ್ಲೋಕ ಹದಿನೇಳು ಮತ್ತು ಹದಿನೆಂಟು. ಸವಿತ್ರೀಭಿರ್ವಾಚಾಂ ಶಶಿಮಣಿಶಿಲಾಭಂಗರುಚಿಭಿಃ ವಶಿನ್ಯಾದ್ಯಾಭಿಸ್ತ್ವಾಂ ಸಹ ಜನನಿ ಸಂಚಿಂತಯತಿ ಯಃ ಸಕರ್ತಾ ಕಾವ್ಯಾನಾಂ ಭವತಿ ಮಹತಾಂ ಭಂಗಿರುಚಿಭಿಃ ವಚೋಭಿರ್ವಾಗ್ದೇವೀ ವದನಕಮಲಾಮೋದಮಧುರೈಃ ತನುಚ್ಛಾಯಾಭಿಸ್ತೆ ತರುಣತರಣಿಶ್ರೀಸರಣಿಭಿಃ ದಿವಂ ಸರ್ವಾಮುರ್ವೀಂ ಅರುಣಿಮನಿಮಗ್ನಾಂ ಸ್ಮರತಿ ಯಃ. ಭವಂತ್ಯಸ್ಯತ್ರಸ್ಯದ್ವನಹರಿಣಶಾಲೀನನಯನಾಃ ಸಹೋರ್ವಶ್ಯಾವಶ್ಯಾಃ ಕತಿ ಕತಿ ನ ಗೀರ್ವಾಣಗಣಿಕಾಃ.
ಶ್ಲೋಕ ಹದಿನೇಳರ ಅರ್ಥ: ಹೇ ಭಗವತಿ, ನಲ್ನುಡಿಗೆಗಳಿಗೆ ತವರಾದ ಮಟ್ಟಸವಾಗಿ ಕೆತ್ತಿದ ಚಂದ್ರಕಾಂತ ಶಿಲೆಯಂತೆ ಕಾಂತಿಭರಿತವಾದ ವಶಿನಿ ಮೊದಲಾದ ಅದ್ಭುತ ಶಕ್ತಿಗಳುಳ್ಳ ನಿನ್ನನ್ನು ನೆನೆದವರು ಮಹಾಕವಿ ವರ್ಯರ ಶಬ್ದ ಯೋಜನೆಯಂತೆ ಸವಿಯಾದ ಹಾಗೂ ವಾಗ್ದೇವಿಯ ಮುಖವೆಂಬ ತಾವರೆಯ ಪರಿಮಳದಂತೆ ಮಧುರವಾದ ನುಡಿಗಳಿಂದ ಕಾವ್ಯಗಳನ್ನು ರಚಿಸಬಲ್ಲನು. ಹದಿನೆಂಟರ ಅರ್ಥ: ಹೇ ಭಗವತಿ, ಎಳೆ ಸೂರ್ಯನ ಕಿರಣಗಳಂತಹ ನಿನ್ನ ಮೈಕಾಂತಿಯಿಂದ ಸ್ವರ್ಗ ಭೂಲೋಕಗಳೆರಡು ನಸುಗೆಂಪಾಗಿರುವಂತೆ ಯಾರು ನಿನ್ನನ್ನು ನೆನೆಸುವರೋ ಅವರಿಗೆ ಎಷ್ಟು ಮಂದಿ ಅಪ್ಸರೆಯರು ವಶ ವಶರಾಗುವುದಿಲ್ಲ.
ಶ್ಲೋಕ ಹತ್ತೊಂಬತ್ತು ಮತ್ತು ಇಪ್ಪತ್ತು. ಮುಖಂ ಬಿಂದುಂ ಕೃತ್ವಾ ಕುಚಯುಗಮಧಸ್ತಸ್ಯ ತದಧೋ ಹರಾರ್ಧಂ ಧ್ಯಾಯೇದ್ಯೋ ಹರಮೈಷಿತೇ ಮನ್ಮಥಕಲಾಂ. ಸಸದ್ಯಃ ಸಂಕ್ಷೋಭಂ ನಯತಿ ವನಿತಾ ಇತ್ಯತಿ ಲಘು ತ್ರಿಲೋಕೀಮಪ್ಯಾಶು ಭ್ರಮಯತಿ ರವೀಂದುಸ್ತನಯುಗಾಂ. ಕಿರಂತೀಮಂಗೇಭ್ಯಃ ಕಿರಣನಿಕುರುಂಬಾಮೃತರಸಂ ಹೃದಿ ತ್ವಾಮಾಧತ್ತೆ ಹಿಮಕರಶಿಲಾಮೂರ್ತಿಮಿವ ಯಃ. ಸಸರ್ಪಾಣಾಂ ದರ್ಪಂ ಶಮಯತಿ ಶಕುಂತಾಧಿಪ ಇವ ಜ್ವರಪ್ಲುಷ್ಟಾನ್ ದೃಷ್ಟ್ಯಾ ಸುಖಯತಿ ಸುಧಾಧಾರಶಿರಯಾ.
ಶ್ಲೋಕ ಹತ್ತೊಂಬತ್ತರ ಅರ್ಥ. ಯಾರು ತಾನು ಬಯಸಿದ ವನಿತೆಯ ಮುಖವನ್ನು ಬಿಂದುಸ್ಥಾನದಲ್ಲೂ ಸ್ತನಗಳಲ್ಲೂ ಯೋನಿಯನ್ನು ಧ್ಯಾನಿಸಿ ಆ ಸ್ಥಾನಗಳಲ್ಲಿ ನಿನ್ನ ಕಾಮರಾಜ ಬೀಜವನ್ನು ಧ್ಯಾನಿಸುವನೋ ಅವನು ಅಂತಹ ವನಿತೆಯ ಮನೋವಿಕಾರ ಮಾಡಬಲ್ಲ. ಇದಾದರೋ ತುಂಬ ಕಡಿಮೆಯೇ ಸರಿ, ಏಕೆಂದರೆ ಸೂರ್ಯಚಂದ್ರರೇ ಎರಡು ಸ್ತನಗಳಂತಿರುವ ಈ ತ್ರಿಲೋಕಗಳನ್ನು ಅವನು ಮೋಹಿಸಿಯಾನು. ಶ್ಲೋಕ ಇಪ್ಪತ್ತರ ಅರ್ಥ. ಹೇ ಭಗವತಿ, ನಿನ್ನ ಅವಯವಗಳು ಹೊರಸೂಸುವ ಕಾಂತಿ ಕಿರಣಗಳು ಅಮೃತಧಾರೆಯನ್ನು ಸುರಿಸುವ ಚಂದ್ರಕಾಂತ ಶಿಲೆಯ ಗೊಂಬೆಯಂತಹ ನಿನ್ನ ಮೋಹಕ ರೂಪವನ್ನು ಯಾರು ಯಾವ ಸಾಧಕನು ತನ್ನ ಹೃದಯದಲ್ಲಿ ಧ್ಯಾನಿಸುತ್ತಾನೋ ಆತನು ಗರುಡನು ಹಾವಿನ ಸೊಕ್ಕಡಗಿಸುವಂತೆ ತನ್ನ ಅಮೃತ ನಾಡಿಯುಕ್ತ ನೋಟದಿಂದಲೇ ಜ್ವರಪೀಡಿತರಾದವರನ್ನು ಸುಖವಾಗಿರಿಸುವಂತೆ ಮಾಡುತ್ತಾನೆ.
ಶ್ಲೋಕ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು. ತಟಿಲ್ಲೇಖಾತನ್ವೀಂ ತಪನ ಶಶಿ ವೈಶ್ವಾನರಮಯೀ ನಿಷಣ್ಣಾಂ ಷಣ್ಣಾಮಪ್ಯುಪರಿ ಕಮಲಾನಾಂ ತವ ಕಲಾಂ ಮಹಾಪದ್ಮಾಟವ್ಯಾಂ ಮೃದಿತಮಲಮಾಯೇನ ಮನಸಾ ಮಹಾಂತಃ ಪಶ್ಯಂತೋ ದಧತಿ ಪರಮಾಹ್ಲಾದಲಹರೀಂ. ಭವಾನಿ ತ್ವಂ ದಾಸೇ ಮಯಿ ವಿತರ ದೃಷ್ಟಿಂ ಸಕರುಣಾಂ ಇತಿ ಸ್ತೋತುಂ ವಾಂಛನ್ ಕಥಯತಿ ಭವಾನಿ ತ್ವಮಿತಿ ಯಃ ತದೈವ ತ್ವಂ ತಸ್ಮೈ ದಿಶಸಿ ನಿಜ ಸಾಯುಜ್ಯ ಪದವೀಂ ಮುಕುಂದ ಬ್ರಹ್ಮೇಂದ್ರ ಸ್ಫುಟಮಕುಟ ನೀರಾಜಿತ ಪದಾಂ.
ಶ್ಲೋಕ ಇಪ್ಪತ್ತೊಂದರ ಅರ್ಥ. ಹೇ ದೇವಿ, ಮಿಂಚಿನಂತೆ ಹೊಳೆಯುವ ಮೈಕಾಂತಿಯ ಸೂರ್ಯ ಚಂದ್ರ ಅಗ್ನಿ ಸ್ವರೂಪವಾದ ನಿನ್ನ ಆರು ಚಕ್ರಗಳ ಮೇಲೆ ಇರುವ ಸಾವಿರ ದಳದ ಕಮಲ ಮಧ್ಯದಲ್ಲಿ ನಿನ್ನ ರೂಪವನ್ನು ಕಾಮವೇ ಮೊದಲಾದ ಮಾಲಿನ್ಯವಿಲ್ಲದ ಅವಿದ್ಯೆ ಮಾಯೆಗಳ ವಿಕಾರಗಳಿಲ್ಲದ ಮನಸ್ಸಿನಿಂದ ಮಹಾನ್ ಯೋಗಿಗಳು ಕಂಡು ಪರಮಾನಂದದ ಅಲೆಗಳನ್ನು ಅನುಭವಿಸುತ್ತಾರೆ. ಶ್ಲೋಕ ಇಪ್ಪತ್ತೆರಡರ ಅರ್ಥ. ಹೇ ಭವಾನಿ, ನಿನ್ನ ದಾಸನಾದ ನನ್ನಲ್ಲಿ ಕರುಣೆಯ ಕಡೆಗಣ್ಣ ನೋಟವನ್ನು ಹಾಯಿಸು ಎಂದು ಸ್ತುತಿಸುವಾಗ ಹೇ ಭವಾನಿ ತ್ವಂ ಎನ್ನುವಷ್ಟರಲ್ಲಿಯೇ ಅಂತಹ ಪರಮ ಭಕ್ತನಿಗೆ ವಿಷ್ಣು, ಬ್ರಹ್ಮ, ಇಂದ್ರಾದಿ ದೇವತೆಗಳ ಕಿರೀಟಗಳಿಂದ ನೀರಾಜನ ಮಾಡಿಸಿಕೊಳ್ಳುವ ನಿನ್ನ ಪಾದಗಳ ಸಾಯುಜ್ಯ ಪದವಿಯನ್ನು ಕೊಡುವೆ. ಫ್ರೆಂಡ್ಸ್, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಆಲ್ ಅಂತ ಬೆಲ್ ಐಕಾನ್ ಬಾರಿಸ್ರಿ.